ಪಿಎಂಒ ಬಗೆಗಿನ ಸುದ್ದಿಗಳನ್ನು ಗಮನಿಸ್ತಿರೋರಿಗೆ ನವನೀತ್ ಸೆಹಗಲ್ ಎಂಬ ಐಎಎಸ್ ಅಧಿಕಾರಿಯ ಹೆಸರು ಗೊತ್ತಿರತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಬ್ಯಾಚ್ನ ಐಎಎಸ್ ಅಧಿಕಾರಿಯಾಗಿದ್ದ ಸೆಹಗಲ್ ಸುಮಾರು ಮೂವತ್ನಾಲ್ಕರಿಂದ ಮೂವತ್ತೈದು ವರ್ಷಗಳ ಕಾಲ ಉತ್ತರ ಪ್ರದೇಶದಲ್ಲಿ ಸೇವೆ ಸಲ್ಲಿಸಿದ್ರು. ನಿವೃತ್ತಿಯ ನಂತರ ಅವರು ಪ್ರಸಾರ ಭಾರತಿ ಅಧ್ಯಕ್ಷರಾದರು. ಆದರೆ ಡಿಸೆಂಬರ್ ಮೂರರಂದು ಅವರು ಇದ್ದಕ್ಕಿದ್ದಂತೆ ಪ್ರಸಾರ ಭಾರತಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆಗೆ ಕಾರಣ ಗೊತ್ತಾಗಿರಲಿಲ್ಲವಾದರೂ ರಾಜೀನಾಮೆ ಅಂಗೀಕಾರವಾಗಿತ್ತು. ನವನೀತ್ ಸೆಹಗಲ್ ಹೆಸರು ಆದಾಯ ತೆರಿಗೆ ಇಲಾಖೆಯ ಗೌಪ್ಯ ದಾಖಲೆಗಳಲ್ಲಿ ಪತ್ತೆಯಾಗಿದೆ ಅಂತ Newslaundry ವರದಿ ಹೇಳ್ತಿದೆ. ಉತ್ತರ ಪ್ರದೇಶದಲ್ಲಿನ ಎರಡ್ ಸಾವಿರದ ಇಪ್ಪತ್ತೆರಡರ ವ್ಯವಸ್ಥಿತ ಅಧಿಕಾರಶಾಹಿ ಭ್ರಷ್ಟಾಚಾರ ಕುರಿತ IT ಇಲಾಖೆಯ ರಹಸ್ಯ ದಾಖಲೆಯಲ್ಲಿ ನೂರ ಹನ್ನೆರಡು ಕೋಟಿ ರೂಪಾಯಿ ಲಂಚದ ಜಾಲದಲ್ಲಿ ನವನೀತ್ ಸೆಹಗಲ್ ಹೆಸರು ಪ್ರಮುಖವಾಗಿದೆ ಅಂತ Newslaundry ವರದಿ ಮಾಡಿದೆ. ಉತ್ತರ ಪ್ರದೇಶ ಸರ್ಕಾರದ ವಿವಿಧ ಯೋಜನೆಗಳಿಗೆ ಟೆಂಡರ್ಗಳಲ್ಲಿ ಲಂಚದ ಆರೋಪ ಸಂಬಂಧ IT ಇಲಾಖೆ ಸಿದ್ಧಪಡಿಸಿದ ಇನ್ನೂರ ಐವತ್ನಾಲ್ಕು ಪುಟಗಳ ಗೌಪ್ಯ ದಾಖಲೆಯನ್ನ ಆಧರಿಸಿದ ವರದಿಯ ಮೂಲಕ ನವನೀತ್ ಹೆಸರು ಬಯಲಿಗೆ ಬಂದಿದೆ. ನಗದು ವರ್ಗಾವಣೆ, ದುಬಾರಿ ಉಡುಗೊರೆಗಳ ಬಗ್ಗೆ ವಾಟ್ಸ್ಆಪ್ ಮೆಸೇಜ್ಗಳು, ಶಂಕಿತ ಶೆಲ್ ಸಂಸ್ಥೆಯ ಮೂಲಕ ಆಸ್ತಿ ಮತ್ತು ಮಾಜಿ ಉನ್ನತಾಧಿಕಾರಿ ನವನೀತ್ ಸೆಹಗಲ್ ಅವರ ಮಗ ನಡೆಸುತ್ತಿದ್ದ ಕಂಪನಿಯಲ್ಲಿ ಮಾಡಿದ ಇಪ್ಪತ್ತೊಂದು ಕೋಟಿ ರೂಪಾಯಿಗಳ ಹೂಡಿಕೆ ಬಗ್ಗೆ ತನಿಖಾಧಿಕಾರಿಗಳು ದಾಖಲಿಸಿರುವುದಾಗಿ ವರದಿಯಲ್ಲಿ ಹೇಳಲಾಗಿದೆ. ಈ ವಿಷಯವನ್ನು ಉತ್ತರ ಪ್ರದೇಶ ಸರ್ಕಾರಕ್ಕೆ ಉಲ್ಲೇಖಿಸಲು ಅನುಮೋದನೆ ಪಡೆದ IT ಅಧಿಕಾರಿ ಕಡೆಗೆ ಗ್ಯಾಂಗ್ಸ್ಟರ್ ಮುಖ್ತಾರ್ ಅನ್ಸಾರಿ ವಿರುದ್ಧ ಆಪರೇಷನ್ ಪ್ಯಾಂಥರ್ ಅನ್ನ ಮುನ್ನಡೆಸಿದ್ರು. ಆಪರೇಷನ್ ಪ್ಯಾಂಥರ್ ದೊಡ್ಡ ಸುದ್ದಿಯಾದ್ರೂ ಸೆಹಗಲ್ ವಿಚಾರ ಬಯಲಿಗೆ ಬರಲಿಲ್ಲ. ಸೆಹಗಲ್ ನಿವೃತ್ತಿ ನಂತರ ಮೋದಿ ಸರ್ಕಾರದಲ್ಲಿ ಪ್ರಸಾರ ಭಾರತಿ ಅಧ್ಯಕ್ಷರಾಗಿದ್ರು. ವರದಿಯ ಪ್ರಕಾರ ಕಿಕ್ ಬ್ಯಾಕ್ಗಳ ಅತಿದೊಡ್ಡ ಪಾಲು Navneet Kumar Sehgal ಅವರಿಗೆ ಹೋಗಿದೆ. ತನಿಖೆಯ ಹೊತ್ತಲ್ಲಿ ಅವರು ಹಲವಾರು ಪ್ರಬಲ ಹುದ್ದೆಗಳಲ್ಲಿದ್ದರು. ಆದಾಯ ತೆರಿಗೆ ತನಿಖೆಯಾಗಿ ಒಂದು ವರ್ಷಕ್ಕೂ ಹೆಚ್ಚು ಸಮಯದ ನಂತರ ಅವರು ದಿಲ್ಲಿಯಲ್ಲಿ ಪ್ರಸಾರ ಭಾರತಿ ಮುಖ್ಯಸ್ಥರಾದರು. ಇದ್ದಕ್ಕಿದ್ದಂತೆ ಅವರು ಆ ಹುದ್ದೆ ತ್ಯಜಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸರ್ಕಾರಿ ಟೆಂಡರ್ಗಳು ಮತ್ತು ಅನುದಾನಗಳಲ್ಲಿನ ಕಿಕ್ ಬ್ಯಾಕ್ಗಳ ಜಾಲ ಬಯಲಾಗಲು ಕಾರಣವಾಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ನಡೆದ ಒಂದು I T raid. Lucknow ರಸ್ತೆಯಲ್ಲಿ ಟೊಯೋಟಾ ವಾಹನ ತಡೆದು ಅದರೊಳಗಿದ್ದ ಮೂವರನ್ನ ನಲವತ್ತೊಂದು ಲಕ್ಷ ರೂಪಾಯಿ ನಗದು ಸಹಿತ ಹಿಡಿದು ಹಾಕಿದ ನಂತರ ಈ ಜಾಲ ಬಯಲಾಗಿತ್ತು. ಸಾರ್ವಜನಿಕ ಹಣವನ್ನ ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಶೆಲ್ ಕಂಪನಿಗಳ ಜಾಲದ ಮೂಲಕ ಹೇಗೆ ವರ್ಗಾಯಿಸಲಾಗಿದೆ ಅನ್ನೋದರ ವಿವರ I T ದಾಖಲೆಗಳಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗಿನ ಮೂರು ಹಣಕಾಸು ವರ್ಷಗಳಲ್ಲಿ ಸೆಹಗಲ್ ಕನಿಷ್ಠ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಲಂಚದ ರೂಪದಲ್ಲಿ ಪಡೆದಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಅವಧಿಯಲ್ಲಿ ಅವರು ಪ್ರಧಾನ ಕಾರ್ಯದರ್ಶಿ, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ಎಂಎಸ್ಎಂಇ ಮತ್ತು ಖಾದಿ ಇಲಾಖೆಗಳನ್ನು ನಿರ್ವಹಿಸಿದ್ರು. ಉದ್ಯಮಶೀಲತಾ ಅಭಿವೃದ್ಧಿ ಸಂಸ್ಥೆ ಮತ್ತು ಯುಪಿ ಇಂಡಸ್ಟ್ರಿಯಲ್ ಕನ್ಸಲ್ಟೆಂಟ್ ಲಿಮಿಟೆಡ್ ಅಧ್ಯಕ್ಷ ಹುದ್ದೆಗಳಲ್ಲೂ ಇದ್ರು. ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಜೊತೆಗೆ ಅವರ ಕುಟುಂಬದ ಆಸ್ತಿ ವ್ಯವಹಾರಗಳು ಮತ್ತು ಹಣಕಾಸಿನ ಸಂಬಂಧಗಳು ಹಿತಾಸಕ್ತಿ ಸಂಘರ್ಷ ಮತ್ತು ಸಂಭಾವ್ಯ ಕ್ವಿಡ್ ಪ್ರೋ ಕೋ ಬಗ್ಗೆ ಹೇಳುತ್ತೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಸೆಹಗಲ್ ಅವರ ಕುಟುಂಬ ಶಂಕಿತ ಶೆಲ್ ಸಂಸ್ಥೆಯಿಂದ ಹದಿನೇಳು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿಗಳನ್ನ ರಿಯಲ್ ಎಸ್ಟೇಟ್ನಲ್ಲಿ ಹಾಕ್ತು. ಅಷ್ಟೊಂದು ಹೂಡಿಕೆ ಮಾಡುವ ಮಟ್ಟಿಗೆ ಅವರ ಕುಟುಂಬ ಆರ್ಥಿಕವಾಗಿ ಗಟ್ಟಿಯಾಗಿಲ್ಲ ಅನ್ನೋದು ತೆರಿಗೆ ತನಿಖಾಧಿಕಾರಿಗಳ ಅನುಮಾನ ಆಗಿತ್ತು. ಸೆಹಗಲ್ ಅವರ ಮಗ ನಿರ್ದೇಶಕರಾಗಿದ್ದ ಕಂಪನಿಯಲ್ಲಿ ಮಾಡಿದ ಇಪ್ಪತ್ತೊಂದು ಕೋಟಿ ರೂಪಾಯಿ ಹೂಡಿಕೆಯನ್ನು ಕೂಡ ವರದಿ ಪರಿಶೀಲಿಸಿದೆ. ನಷ್ಟದಲ್ಲಿರುವ ಒಂದು ಸಂಸ್ಥೆಯಿಂದ ಹಣ ಬಂದಿದೆ ಅಂತ ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ಆ ಹಣ ಆಗಲೇ ನಷ್ಟದಲ್ಲಿದ್ದ ಮತ್ತು ಬ್ಯಾಂಕ್ ವಂಚನೆ ಆರೋಪಕ್ಕಾಗಿ ಸಿಬಿಐ ತನಿಖೆಗೆ ಒಳಪಟ್ಟಿದ್ದ ಇನ್ನೊಂದು ಕಂಪನಿಯಿಂದ ಸಾಲವಾಗಿ ಬಂದಂತೆ ತೋರಿಸಲಾಗಿತ್ತು. ಆದರೆ ಆ ಕಂಪನಿಗೆ ಮಾಡಿದ ಯಾವುದೋ ಸಹಾಯಕ್ಕೆ ಲಂಚವಾಗಿ ಸೆಹಗಲ್ಗೆ ಈ ಹಣ ಬಂದಿದೆ ಅಂತ ಶಂಕಿಸಲಾಗಿದೆ. ಮುಖ್ಯವಾಗಿ ಯುಪಿಐಇಡಿಯಿಂದ ಅರವತ್ತೈದು ಕೋಟಿ ರೂಪಾಯಿ ಮತ್ತು ಅರೆ ಸರ್ಕಾರಿ ಪಿಎಸ್ಯು ಯುಪಿಕಾನ್ನಿಂದ ನಲವತ್ತಾರು ಕೋಟಿ ರೂಪಾಯಿ ವಂಚಿಸಲಾಗಿದೆ ಅಂತ ತನಿಖಾಧಿಕಾರಿಗಳು ನಂಬಿದ್ರು. ಒಟ್ಟು ಸುಮಾರು ನೂರ ಹನ್ನೆರಡು ಕೋಟಿ ರೂಪಾಯಿಗಳನ್ನ ಸೆಹಗಲ್ ಸೇರಿದಂತೆ ಅಧಿಕಾರಿಗಳ ಜಾಲದ ನಡುವೆ ಹಂಚಲಾಗಿತ್ತು ಅಂತ ಹೇಳಲಾಗಿದೆ. ಐಇಡಿ ಒಳಗೆ ತರಬೇತಿ ಕಾರ್ಯಕ್ರಮಗಳು ಅಥವಾ ಟೂಲ್ ಕಿಟ್ ವಿತರಣೆಗಾಗಿ ಸರ್ಕಾರಿ ಹಣ ಬಿಡುಗಡೆ ಮಾಡಿದಾಗ ಆ ಹಣದ ಒಂದು ನಿರ್ದಿಷ್ಟ ಭಾಗವನ್ನ ನಗದು ರೂಪದಲ್ಲಿ ಹಿಂದಕ್ಕೆ ತೆಗೆದುಕೊಂಡು ಅಧಿಕಾರಿಗಳಿಗೆ ವಿತರಿಸಲಾಯಿತು ಅಂತ ಆರೋಪಿಸಲಾಗಿದೆ. ವಿಶ್ವಕರ್ಮ ಶ್ರಮ ಸಮ್ಮಾನ್ ಯೋಜನೆ ಮತ್ತು ಒಂದು ಜಿಲ್ಲೆ ಒಂದು ಉತ್ಪನ್ನದಂತಹ ಸ್ವಯಂ ಉದ್ಯೋಗ ಮತ್ತು ಕೌಶಲ್ಯ ಕಾರ್ಯಕ್ರಮಗಳಿಗೆ ಸಹಾಯ ಮಾಡಲು ಈ ಟೂಲ್ ಕಿಟ್ಗಳ ವ್ಯವಸ್ಥೆಯಾಗಿತ್ತು. ಇವೆರಡೂ ಸಂಸ್ಥೆಗಳಲ್ಲದೆ ಯುಪಿ ಸಣ್ಣ ಕೈಗಾರಿಕೆ ನಿಗಮಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಲ್ಲೂ ಇದೇ ಬಗೆಯ ವ್ಯವಹಾರ ಕಂಡಿರೋದ್ರ ಬಗ್ಗೆ ವರದಿ ಹೇಳುತ್ತೆ. ಈ IT ದಾಖಲೆಯಲ್ಲಿ ಇಪ್ಪತ್ನಾಲ್ಕು ವ್ಯಕ್ತಿಗಳ ಹೇಳಿಕೆಗಳಿವೆ. ಸೆಹಗಲ್ ಸೇರಿದಂತೆ ಕೆಲ ಅಧಿಕಾರಿಗಳ ಹೆಸರಿದ್ದರೂ ಆ ಅಧಿಕಾರಿಗಳ ಒಂದೇ ಒಂದು ಹೇಳಿಕೆ ಅದರಲ್ಲಿಲ್ಲ. ಸೆಹಗಲ್ ಅಥವಾ ಇತರ ಅಧಿಕಾರಿಗಳಲ್ಲಿ ಯಾರನ್ನಾದರೂ ವಿಚಾರಣೆಗೆ ಕರೆಸಲಾಗಿದೆಯಾ ಅನ್ನೋದು ಸ್ಪಷ್ಟವಾಗಿಲ್ಲ ಅಂತ ವರದಿ ಹೇಳುತ್ತೆ. ಆದಾಯ ತೆರಿಗೆ ತನಿಖಾ ನಿರ್ದೇಶನಾಲಯ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಯುಪಿ ಸರ್ಕಾರದ ಸಂಬಂಧಿತ ಕಚೇರಿಗಳಿಗೆ ಸಲ್ಲಿಸಲು ಗೌಪ್ಯ ವರದಿಯನ್ನ ಅನುಮೋದಿಸಿತ್ತು. ಯಾಕಂದ್ರೆ ಹಲವಾರು ವಿಷಯಗಳು ಕೇವಲ ತೆರಿಗೆಗೆ ಸಂಬಂಧಿಸಿದ್ದಾಗಿರದೆ ತೆರಿಗೆ ಇಲಾಖೆಯ ವ್ಯಾಪ್ತಿಯಿಂದ ಹೊರಗಿದ್ವು. ಆದರೆ ಕಡೆಗೆ ಅದು ಅಲ್ಲೇ ಸ್ಥಗಿತಗೊಂಡಿರುವ ಹಾಗಿದೆ. ರಾಜ್ಯ ಸರ್ಕಾರದ ಯಾವುದಾದ್ರೂ ಕಚೇರಿಗಳಿಗೆ ಅದನ್ನ ಸಲ್ಲಿಸಲಾಯ್ತಾ ಅನ್ನೋದು ಸ್ಪಷ್ಟವಾಗಿಲ್ಲ ಅಂತ ವರದಿ ಹೇಳಿದೆ. ಅದೇ ವರದಿಯೊಂದಿಗೆ ಲೋಕಾಯುಕ್ತಕ್ಕೆ ಬರೆದ ಪತ್ರದ ಪ್ರತಿಯನ್ನ ನ್ಯೂಸ್ ಲಾಂಡ್ರಿ ಗಮನಿಸಿದೆ. ಆಪರೇಷನ್ ಪ್ಯಾಂಥರ್ ಸೇರಿದಂತೆ ಹಲವಾರು ಪ್ರಮುಖ ಪ್ರಕರಣಗಳ ತನಿಖೆಗೆ ಹೆಸರಾಗಿರುವ, ಪ್ರಸ್ತುತ ಕೊಚ್ಚಿಯಲ್ಲಿ ನಿಯೋಜಿತರಾಗಿರುವ ಐಆರ್ಎಸ್ ಅಧಿಕಾರಿ ಧ್ರುವ್ ಪುರಾರಿ ಸಿಂಗ್ ಆ ಪತ್ರಕ್ಕೆ ಸಹಿ ಹಾಕಿದ್ದಾರೆ ಅಂತ ವರದಿ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ನಡೆದ IT raid ವೇಳೆ ಟೊಯೋಟಾ ವಾಹನದಲ್ಲಿ ಸಿಕ್ಕಿಬಿದ್ದವರಲ್ಲಿ ಲಕ್ನೋದ ಉದ್ಯಮಶೀಲತಾ ಅಭಿವೃದ್ಧಿ ಸಂಸ್ಥೆ ನಿರ್ದೇಶಕ ದೇವೇಂದ್ರ ಪಾಲ್ ಸಿಂಗ್ ಕೂಡ ಇದ್ರು. ನಗದು ಬಗ್ಗೆ ಪ್ರಶ್ನಿಸಿದಾಗ ಸಿಂಗ್ ನೀಡಿದ ಉತ್ತರ ಅನುಮಾನಾಸ್ಪದವಾಗಿತ್ತು. ನಂತರ IT ಅಧಿಕಾರಿಗಳು ದಿಲ್ಲಿಯಲ್ಲಿನ ಸಿಂಗ್ ನಿವಾಸವನ್ನ ಶೋಧಿಸಿದಾಗ ನಾಲ್ಕು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ನಗದು ಪತ್ತೆಯಾಗಿದ್ದರ ವರದಿಯಾಗಿತ್ತು. ಅವರ ಮೂಲಕವೇ ಹೇಗೆ ಈ ಕಿಕ್ ಬ್ಯಾಕ್ ಪಡೆಯುವ ದಂಧೆ ನಡೆಯುತ್ತೆ ಅನ್ನೋದು ಬಯಲಾಗಿತ್ತು. ಸಿಂಗ್ ಹೇಳಿಕೆ ಪ್ರಕಾರ ಕಿಕ್ ಬ್ಯಾಕ್ ನಗದು ರೂಪದಲ್ಲಿ ಹೋಗ್ತಿದ್ವು. ಪ್ರತಿ ತರಬೇತಿ ಕಾರ್ಯಕ್ರಮಕ್ಕೆ ಬಿಡುಗಡೆಯಾದ ಸರ್ಕಾರಿ ನಿಧಿಯ ಸುಮಾರು ಮೂವತ್ತು ಪ್ರತಿಶತವನ್ನ ಹಿಂದಕ್ಕೆ ತೆಗೆದುಕೊಂಡು ಹಿರಿಯ ಅಧಿಕಾರಿಗಳಿಗೆ ವಿತರಿಸ್ತಾ ಇದ್ದ ಕ್ರಮ ಬಯಲಿಗೆ ಬಂದಿತ್ತು. ಈ ಮೊತ್ತದಲ್ಲಿ ಸುಮಾರು ಐದು ಪ್ರತಿಶತ ನವನೀತ್ ಸೆಹಗಲ್ ಅವರಿಗೆ, ನಾಲ್ಕು ಪ್ರತಿಶತ ಕೈಗಾರಿಕೆಗಳ ನಿರ್ದೇಶಕರಿಗೆ ಮತ್ತು ಮೂರು ಪ್ರತಿಶತ ಎಂಎಸ್ಎಂಇ ಇಲಾಖೆಯ ಅಧಿಕಾರಿಗಳಿಗೆ ಹೋಗ್ತಿತ್ತು ಅಂತ ಸಿಂಗ್ ಹೇಳಿದ್ದಾರೆ. ಕಾನ್ಪುರ, ಲಕ್ನೋ, ನೋಯ್ಡಾ ಮತ್ತು ಗ್ರೇಟರ್ ನೋಯ್ಡಾದ ವಿವಿಧ ಸ್ಥಳಗಳಲ್ಲಿ ಹಣ ಹಸ್ತಾಂತರಿಸಿದ ಬಗ್ಗೆನೂ ಸಿಂಗ್ ತನಿಖಾಧಿಕಾರಿಗಳಿಗೆ ತಿಳಿಸಿದ್ದಾರೆ. ಹಣ ಎಲ್ಲಿಗೆ ತಲುಪಿಸಬೇಕು ಅಂತ ಸೆಹಗಲ್ ಸೂಚಿಸ್ತಾ ಇದ್ರು ಮತ್ತು ಪ್ರತಿ ಬಾರಿನೂ ಅದನ್ನ ಪಡೆಯಲು ಬೇರೆ ಬೇರೆ ಜನರೇ ಬರ್ತಿದ್ರು ಅಂತ ಸಿಂಗ್ ಹೇಳಿದ್ದಾರೆ. ಐಇಡಿಯಲ್ಲಿ ಸಿಂಗ್ ಅವರಿಬ್ಬರು ಸಹೋದ್ಯೋಗಿಗಳು ಕೂಡ ಇದೇ ರೀತಿಯ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ ವರದಿಯಲ್ಲಿ ತಿಳಿಸಲಾಗಿದೆ.
ಈ ಹೇಳಿಕೆಗಳನ್ನು ದಾಖಲಿಸಿದ ನಂತರ IT ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಅನೇಕ ಸ್ಥಳಗಳಲ್ಲಿ ಶೋಧ ನಡೆಸಿತು. ಅವುಗಳಲ್ಲಿ ಯುಪಿಐಸಿಒಎನ್ನ ಆಗಿನ ವ್ಯವಸ್ಥಾಪಕ ನಿರ್ದೇಶಕ ಪ್ರವೀಣ್ ರಾಮ್ಶಿಶ್ ಸಿಂಗ್, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಬಿಎಸ್ಎಸ್ವೈಗಾಗಿ ಸ್ಕೀಮ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದ ಆಗಿನ ಕೈಗಾರಿಕಾ ಉಪನಿರ್ದೇಶಕ ರಾಜೇಶ್ ಸಿಂಗ್ ಯಾದವ್ ಮತ್ತು ಕಾನ್ಪುರ ಮೂಲದ ಗುತ್ತಿಗೆದಾರ ಅಚಿಂತ್ ಮಂಗ್ಲಾನಿ ಅವರ ನಿವಾಸಗಳು ಸೇರಿವೆ. ಅವರಲ್ಲಿ ಮಂಗ್ಲಾನಿ ಸೆಹಗಲ್ ಜೊತೆ ನೇರ ಸಂವಹನ ಇಟ್ಟುಕೊಂಡವರಾಗಿದ್ರು. ಗುತ್ತಿಗೆ ಮಿತಿ ತಪ್ಪಿಸಲು ಕುಟುಂಬದ ಸದಸ್ಯರ ಹೆಸರಲ್ಲಿ ಆರು ಕಂಪನಿಗಳನ್ನು ಹೊಂದಿದ್ರು ಅಂತ ವರದಿ ಹೇಳಿದೆ. ಸೆಹಗಲ್ ಸೇರಿದಂತೆ ವಿವಿಧ ಅಧಿಕಾರಿಗಳಿಗೆ ಹಣ ನೀಡಿದ್ದಾಗಿ ಮಂಗ್ಲಾನಿ ದೃಢಪಡಿಸಿದ್ದಾರೆ. ಅವರು ಸೆಹಗಲ್ಗಾಗಿ ಐಫೋನ್ ಮತ್ತು ಸೂಟ್ಗಳನ್ನು ಖರೀದಿ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾರೆ ಎನ್ನಲಾಗಿದೆ. ಐಇಡಿ ಮತ್ತು ಯುಪಿಕಾನ್ ಎರಡರ ಮೂಲಕವೂ ಸೆಹಗಲ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐವತ್ಮೂರು ಲಕ್ಷ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮೂರು ಪಾಯಿಂಟ್ ಎಂಟು ಐದು ಕೋಟಿ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಗಳನ್ನ ಕಿಕ್ಬ್ಯಾಕ್ ಆಗಿ ಪಡೆದಿದ್ದಾರೆ ಅಂತ ತೆರಿಗೆ ಇಲಾಖೆ ಅಂದಾಜಿಸಿದೆ. ಸೆಹಗಲ್ ಅವರಿಗೆ ಹೆಚ್ಚಿನ ಪಾಲು ಅಂದ್ರೆ ಸುಮಾರು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಹೋಗಿದೆ. ಸೆಹಗಲ್ ನಂತರದವರಲ್ಲಿ ಹದಿನೈದು ಕೋಟಿ ಪಡೆದ ಪ್ರವೀಣ್ ರಾಮ್ಶಿಶ್ ಸಿಂಗ್, ಹದಿನಾಲ್ಕು ಪಾಯಿಂಟ್ ಒಂಬತ್ತು ಕೋಟಿ ಪಡೆದ ದೇವೇಂದ್ರ ಪಾಲ್ ಸಿಂಗ್, ನಾಲ್ಕು ಪಾಯಿಂಟ್ ಮೂರು ಕೋಟಿ ಪಡೆದ ಮನೀಶ್ ಚೌಹಾಣ್ ಮತ್ತು ಸುಮಾರು ನಾಲ್ಕು ಪಾಯಿಂಟ್ ಒಂದು ನಾಲ್ಕು ಕೋಟಿ ರೂಪಾಯಿ ಪಡೆದ ರಾಜೇಶ್ ಸಿಂಗ್ ಯಾದವ್ ಇದ್ದಾರೆ ಅಂತ ವರದಿ ಉಲ್ಲೇಖಿಸಿದೆ. ವರದಿಯ ಪ್ರಕಾರ ಈ ವ್ಯವಹಾರದಲ್ಲಿ ಕೋಡ್ ವರ್ಡ್ ಬಳಸಲಾಗ್ತಾ ಇತ್ತು. ಅವುಗಳಲ್ಲಿ ಲಂಬು, ಬಾಸ್ ಮತ್ತು ಎನ್ಎಸ್ ಎಂಬ ಕೋಡ್ ವರ್ಡ್ಗಳು ಸೆಹಗಲ್ ಬಗ್ಗೆ ಇದ್ವು ಅನ್ನೋದನ್ನ ತನಿಖಾಧಿಕಾರಿಗಳು ಕಂಡುಕೊಂಡಿದ್ದಾರೆ. ಮಂಗ್ಲಾನಿ ಫೋನ್ನಲ್ಲಿ ಸೆಹಗಲ್ ಮೊಬೈಲ್ ಸಂಖ್ಯೆ ಎನ್ಎಸ್ ಅಂತಾನೆ ಸೇವ್ ಆಗಿದ್ದರ ಬಗ್ಗೆನೂ ತಿಳಿದುಕೊಳ್ಳಲಾಗಿದೆ. ಕಾನ್ಪುರದಲ್ಲಿರುವ ಮಂಗ್ಲಾನಿ ನಿವಾಸದಲ್ಲಿ ರೇಡ್ ನಡೆದಾಗ ವಶಪಡಿಸಿಕೊಳ್ಳಲಾದ ಡಿಜಿಟಲ್ ಸಾಧನಗಳಲ್ಲಿ ಸೆಹಗಲ್ ಮತ್ತಿತರ ಅಧಿಕಾರಿಗಳ ಜೊತೆಗಿನ ಫೋಟೋಗಳು, ಸೆಹಗಲ್ ಅವರ ಅಧಿಕೃತ ಭೇಟಿಗಳನ್ನು ತೋರಿಸುವ ಯುಪಿ ಸಚಿವಾಲಯದ ಗೇಟ್ ಪಾಸ್ಗಳು ಮತ್ತು ನಗದು ಪಾವತಿ ಬಗ್ಗೆ, ಉಡುಗೊರೆಗಳ ಬಗ್ಗೆ ಚರ್ಚಿಸುವ ವಾಟ್ಸ್ಆಪ್ ಸಂಭಾಷಣೆಗಳಿರೋದು ಪತ್ತೆಯಾಗಿದೆ ಅಂತ ವರದಿ ತಿಳಿಸಿದೆ. ಐಫೋನ್ ತರ್ಟೀನ್ ಮಾದರಿಗಳ ಚಿತ್ರಗಳೊಂದಿಗೆ ಸೆಹಗಲ್ ಅವರಿಗೆ ಮೆಸೇಜ್ ಕಳಿಸುವ ಮಂಗ್ಲಾನಿ ಬಣ್ಣವನ್ನ ಆರಿಸಲು ಕೇಳಿರೋದು, ಅದಕ್ಕೆ ಸೆಹಗಲ್ ಬಿಳಿ ಬಣ್ಣ ಅಂತ ಹೇಳಿರೋದು ಚಾಟ್ನಲ್ಲಿದೆ. ಸೂಟ್ಗಳನ್ನ ಎಲ್ಲಿಂದ ಆಯ್ಕೆ ಮಾಡಲಾಗ್ತಿದೆ ಅನ್ನೋದರ ಬಗೆಗಿನ ಮೆಸೇಜ್ ಕೂಡ ಸಿಕ್ಕಿದೆ. ಕಿಕ್ ಬ್ಯಾಕ್ ಮೂಲಕ ಬಂದ ಹಣವನ್ನ ಸೆಹಗಲ್ ಕುಟುಂಬ ಆಸ್ತಿ ವಹಿವಾಟುಗಳಿಗೆ ಬಳಸಿರಬಹುದು ಅಂತ ಶಂಕಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಪತ್ನಿ ಮತ್ತು ಪುತ್ರರಾದ ಶಿವ್ ಮತ್ತು ಧ್ರುವ್ ಸೇರಿದಂತೆ ಸೆಹಗಲ್ ಕುಟುಂಬ ದಿಲ್ಲಿಯ ಆನಂದ ನಿಕೇತನ ಮತ್ತು ಶಕರ್ಪುರದಲ್ಲಿ ಎಸ್ಪಿಡಿ ಇನ್ಫ್ರಾಕಾನ್ ಪ್ರೈವೇಟ್ ಲಿಮಿಟೆಡ್ ಎಂಬ ಒಂದೇ ಕಂಪನಿಯಿಂದ ಹದಿನೇಳು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನು ಖರೀದಿ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಸೆಹಗಲ್ ಅಧ್ಯಕ್ಷತೆ ವಹಿಸಿದ್ದ ಯುಪಿಕಾನ್ ಸಂಸ್ಥೆ ಈ ಅವಧಿಯಲ್ಲಿ ಎಸ್ಪಿಡಿ ಇನ್ಫ್ರಾಕಾನ್ಗೆ ಬಾಡಿಗೆ ಪಾವತಿ ಮಾಡ್ತಿತ್ತು. ಇದು ಸಂಭಾವ್ಯ ಹಿತಾಸಕ್ತಿ ಸಂಘರ್ಷಕ್ಕೆ ಕಾರಣ ಆಯಿತು. ಅಲ್ಲದೆ ತೆರಿಗೆ ಇಲಾಖೆ ಪ್ರಕಾರ ಎಸ್ಪಿಡಿ ಇನ್ಫ್ರಾಕಾನ್ ಸೆಹಗಲ್ ಅವರ ಕುಟುಂಬದಿಂದ ಪರೋಕ್ಷವಾಗಿ ನಿಯಂತ್ರಿಸಲ್ಪಡುವ ಶಂಕಿತ ಶೆಲ್ ಕಂಪನಿ ಆಗಿರಬಹುದು. ಕಂಪನಿಯ ಬ್ಯಾಂಕ್ ಹೇಳಿಕೆಗಳು ಸೆಹಗಲ್ ಕುಟುಂಬದೊಂದಿಗೆ ಹಣಕಾಸಿನ ವಹಿವಾಟು ತೋರಿಸಿವೆ. ತನಿಖಾಧಿಕಾರಿಗಳು ಎಸ್ಪಿಡಿ ಇನ್ಫ್ರಾಕಾನ್ನ ನಿರ್ದೇಶಕರಾದ ರಾಮ್ ಮೋಹನ್ ದೀಕ್ಷಿತ್ ಅವರನ್ನ ಕರೆಸಿದಾಗ ಅವರು ಸೆಹಗಲ್ಗೆ ತೀರಾ ಬೇಕಾದವರು ಅನ್ನೋದು ತಿಳಿದಿದೆ. ಇದಲ್ಲದೆ ಎಸ್ಪಿಡಿ ಇನ್ಫ್ರಾಕಾನ್ನ ಪ್ರಸ್ತುತ ನೋಂದಾಯಿತ ವಿಳಾಸ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಶಕರ್ಪುರದಲ್ಲಿ ಸೆಹಗಲ್ ಅವರ ಪತ್ನಿಗೆ ನಾಲ್ಕು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿಗೆ ಮಾರಾಟವಾದ ಫ್ಲಾಟ್ನದ್ದೇ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.